ಮುಖ್ಯಮಂತ್ರಿ ಗೋವಿಂದ ಕಾರಜೋಳ ಸಾಹೇಬ್ ಇದ್ದಾರೆ, ಅದು ಮುಖ್ಯಮಂತ್ರಿ ಸ್ಥಾನಕ್ಕೆ ಹೋಗ್ತಾನೆ ಇಲ್ಲ. ಯಾಕೆ? ಇವತ್ತು ನಾವು ಅದನ್ನ ಅರ್ಥ ಮಾಡ್ಕೊಳ್ಬೇಕು. ನಾನು ಹೇಳ್ತಾ ಇದ್ದೆ, ನಮ್ಗೆ ನಮ್ಮ ಬಿಡುಗಡೆ ಶಿಕ್ಷಣ, ನಮ್ಮ ಬಿಡುಗಡೆ ಆರ್ಥಿಕ ಸದೃಢವಾಗಿದ್ರೆ ಈ ಸಮಾಜ ನಮ್ಮನ್ನು ಐಡೆಂಟಿಫೈ ಮಾಡ್ತದೆ, ನಮ್ಮನ್ನು ಗುರುತಿಸುತ್ತದೆ. ನಾವು ವ್ಯಾಪಾರ, ಉದ್ಯೋಗ ಇದರಲ್ಲಿ ಸಕ್ಸಸ್ ಆಗ್ಬೇಕು. ವೈಚಾರಿಕವಾಗಿ ಸಮುದಾಯವನ್ನು ಕಟ್ಟಬೇಕು. ಇಡೀ ಸಮುದಾಯ ಬಹಳ ಸಂದರ್ಭದಲ್ಲಿ ತುಂಬಾ ಅನಾಹುತವನ್ನು ಮಾಡ್ಕೊಂಡಿರ್ತಕ್ಕಂಥದ್ದು, ಸಾಲದ ಸುಳಿಗೆ ಸಿಲುಕಿರ್ತಕ್ಕಂಥದ್ದು. ನಾವು ನಂಬ್ಕೊಂಡಿರ್ತಕ್ಕಂಥ ದೇವರುಗಳು, ನಾವು ನಂಬ್ಕೊಂಡಿರ್ತಕ್ಕಂಥ ಧರ್ಮ, ನಾವು ನಂಬ್ಕೊಂಡಿರ್ತಕ್ಕಂಥ ಆಲೋಚನೆಗಳು. ಬಾಬಾ ಸಾಹೇಬ್ರು ಹೇಳಿದ್ದನ್ನ ಕೇಳಲಿಕ್ಕೆ ಆಗ್ಲಿಲ್ಲ. ಬಾಬಾ ಸಾಹೇಬ್ರು ಏನ್ ಹೇಳಿದ್ರು ನೋಡ್ರಿ, ನಿಮ್ಮನ್ನು ಉದ್ಧಾರ ಮಾಡ್ಲಿಕ್ಕೆ ಯಾರೋ ಮಹಾತ್ಮನೋ ಪರಮಾತ್ಮನೋ ಮಹಾತ್ಮ ಪುರುಷನ ಯಾರೋ ಬರಲ್ಲ. ನಿಮ್ಮ ವಿಮೋಚನೆ ನಿಮ್ಮಿಂದ, ನಿಮ್ಮ ಬದಲಾವಣೆ ನಿಮ್ಮಿಂದ. ನಮ್ಮ ಮಕ್ಕಳಿಗೆ ಶಿಕ್ಷಣ ಕೊಡಬೇಕು. ಯಾವ ದೇವರುಗಳು ಇವತ್ತು ಎಷ್ಟು ದೇವರುಗಳಿದಾವೆ, ಎಲ್ಲೆಲ್ಲಿ ಸಿಗ್ತಾವ. ನಮ್ಮಲ್ಲಿ ದೊಡ್ಡ ಸಮಸ್ಯೆ ಏನಂತಂದ್ರೆ, ಒಂದ್ ಚಿಕ್ಕ ಕಲ್ಲು ಸಿಕ್ಕಿದ್ರೆ ಅದಕ್ಕೊಂದ್ ನಾಮ ಬಳ್ದ್ಬಿಟ್ಟು ಅರಿಶಿನ ಮಾಡ್ಕೊಂಡು ಭೂತಪ್ಪ ಅಂದ್ಬಿಡ್ತೀವಿ ನಾವು. ಮತ್ತೆ ಅದಕ್ಕೆ ಪೂಜೆ ಪುನಸ್ಕಾರ, ನಮ್ಮ ಗೌರವ, ನಮ್ಮ ಐಡೆಂಟಿಟಿ ಆ ಪುತ್ಥಳಿ. ಆದ್ರೆ ಮತ್ತೆ ಅಗೈನ್ ನಾವು ಅದಕ್ಕೆ ದೈವ ಸ್ವರೂಪವನ್ನು ಕೊಟ್ಟು ಅದಕ್ಕೊಂದು ನಾಮ ಇಟ್ಬಿಟ್ಟು ಅದಕ್ಕೊಂದು ಆರತಿ ಮಾಡ್ತಕ್ಕಂಥದ್ದಲ್ಲ. ಬಾಬಾ ಸಾಹೇಬರು ಹೇಳಿರುವ ವಿಚಾರಗಳನ್ನ ತಿಳ್ಕೊಂಡು ಬಾಬಾ ಸಾಹೇಬರನ್ನ ಗೌರವಿಸ್ಬೇಕು. ಇವತ್ತು ದಲಿತರ ಸಮಸ್ಯೆ ಏನು? ಅಸ್ಪೃಶ್ಯರ ಸಮಸ್ಯೆ ಏನು? ಅಸ್ಪೃಶ್ಯರ ವಿಮೋಚನೆಗೆ ನೋಡಿ, ಪ್ರಜಾಪ್ರಭುತ್ವ ಸಕ್ಸಸ್ಗೆ ನಮ್ಗೆ ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ, ನಾಲ್ಕನೇದು ಮಾಧ್ಯಮ ಇದ್ದಂಗೆ ಸ್ವತಂತ್ರ ಬಂದಾಗ್ಲಿಂದ ಈ ಶೋಷಿತ ಸಮುದಾಯಗಳ ಪರವಾಗಿ ಕೆಲಸ ಮಾಡ್ತಿದೆ ದಲಿತ ಸಂಘರ್ಷ ಸಮಿತಿ, ಸರ್ಕಾರಗಳು ಕೆಲಸ ಮಾಡ್ತಾ ಇದೆ. ಯಾಕೆ ಅಸ್ಪೃಶ್ಯರಿಗೆ ಇನ್ನೂ ಕೂಡ ವಿಮೋಚನೆ ಭಾಗ ಲಭ್ಯ ಆಗ್ಲಿಲ್ಲ? ಅಂಬೇಡ್ಕರ್ ಅವರು 1910ರಲ್ಲಿ ಒಂದು ಸಮುದಾಯ ನೋಡ್ತಾರೆ, ಒಂದು ಸಮುದಾಯನ ಐಡೆಂಟಿಫೈ ಮಾಡ್ತಾರೆ, ಅದು ನಾಡರ್ ಸಮುದಾಯ ಅಂತ ತಮಿಳುನಾಡಲ್ಲಿ. ನಾವು ಅನ್ಟಚಬಲ್ಸ್, ಇಲ್ಲಿರ್ತಕ್ಕಂಥ ಅಸ್ಪೃಶ್ಯರು, ಅವರು ಅನ್ಸಿಯಬಲ್ ಅಂದ್ರೆ ಅವ್ರು ನೋಡಿದ್ರೆ ಅಸ್ಪೃಶ್ಯತೆ, ಮುಟ್ಟದಲ್ಲ, ಅನ್ಸಿಯಬಲ್ ನೋಡದವರು ಅಂತ ನಾಡರ್ ಸಮುದಾಯ. ಅದು ಕೇವಲ 2 ಶತಮಾನಗಳಲ್ಲಿ, ಕೇವಲ 2 ಶತಮಾನಗಳಲ್ಲಿ ತಮಿಳುನಾಡಿನ ರಾಜಕಾರಣವನ್ನ, ಇಡೀ ತಮಿಳುನಾಡಿನ ವ್ಯಾಪಾರವನ್ನ, ವಹಿವಾಟವನ್ನ, ಸಾಮಾಜಿಕ ಬದಲಾವಣೆಯನ್ನ, ಎಲ್ಲ ರಂಗವನ್ನು ಕೂಡ ಆ ಸಮುದಾಯ ಪಡ್ಕೊಂಡು, ಆ ಸಮುದಾಯದ ಶಿವನಾಡರ್ ಇದಾರಲ್ಲ ಅವರು, ನಾವ್ ಯಾರು ಅವರು ಅನ್ಸಿಯಬಲ್ ಅಂದ್ರಲ್ಲ, ಅವ್ರ ಅಸ್ಪೃಶ್ಯರ ತರ ಇದ್ದಂತವ್ರು, ಅವರು ನೋಡಿ.